ರಾಷ್ಟ್ರೀಯ ಸಂಯೋಜಕರಾದ ಹಾಗೂ ರಾಜ್ಯ ಉಸ್ತುವಾರಿಗಳು ದಿನೇಶ್ ಗೌತಮ್ ಸಾಹೇಬರು, ಅದೇ ರೀತಿಯಾಗಿ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಎಂ ಕೃಷ್ಣಮೂರ್ತಿ ಸಾಹೇಬರು, ಅದೇ ರೀತಿಯಾಗಿ ಈ ಝೋನಲ್ ಉಸ್ತುವಾರಿ ನಮ್ಮ ಸೆಂಟ್ರಲ್ ಸ್ಟೇಟ್ ಕೋಆರ್ಡಿನೇಟರ್ ಆದ ಎಲ್.ಆರ್. ಭೋಸ್ಲೆ ಸಾಹೇಬರು ಕೂಡ ಈ ಜಿಲ್ಲಾ ಮಟ್ಟದ ಒಂದು ಕಾರ್ಯಕರ್ತರ ಒಂದು ಸಭೆ ಹಾಗೂ ಒಂದು ಈ ಪತ್ರಿಕಾಗೋಷ್ಠಿಗೆ ಇವತ್ತು ಆಗಮಿಸಿದ್ದಾರೆ. ಈಗ ನಮ್ಮ ರಾಜ್ಯಾಧ್ಯಕ್ಷರು ಈ ಪತ್ರಿಕಾಗೋಷ್ಠಿಯನ್ನು ಮುನ್ನಡೆಸಬೇಕು ಅಂತ.
ಬಹುಜನ್ ಸಮಾಜ್ ಪಾರ್ಟಿ ಬೀದರ್ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ಜಿಲ್ಲಾ ಸಮಿತಿ ಸಭೆ ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಪೂರ್ವಭಾವಿಯಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ನಡೆಸ್ತಾ ಇದ್ದೇವೆ. ಭಾಳ ಮುಖ್ಯವಾಗಿ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತ ಹೇಳಿದ್ರೆ, ಈಗ ಇಡೀ ರಾಜ್ಯಾದ್ಯಂತ ರೈತರು ಭಾಳಷ್ಟು ಸಂಕಷ್ಟಕ್ಕೀಡಾಗಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಕಳೆದ ಒಂದು ತಿಂಗಳಿನಲ್ಲಿ ಕಬ್ಬಿಗೆ ಸೂಕ್ತ ಬೆಲೆ ಬೇಕು ಅಂತೇಳಿ ರಾಜ್ಯದ ರೈತರು ರಸ್ತೆಗಿಳಿದು ರಸ್ತೆ ತಡೆ ಮಾಡಿ ಹೋರಾಟ ಮಾಡಿದಂಥ ಸಂಗತಿಯನ್ನು ನಾವೆಲ್ಲ ಕಂಡಿದ್ದೀವಿ. ಸೊ ಕಬ್ಬಿಗೆ ಬೆಳಗಾವಿ ಭಾಗದಲ್ಲಿ ಟನ್ಗೆ 3300 ರೂಪಾಯಿಗಳನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಆದರೂ ಕೂಡ ಇನ್ನೂ ವಿಜಯಪುರ ಮತ್ತು ರಾಜ್ಯದ ಇತರೆ ಭಾಗಗಳಲ್ಲಿ 3300 ರೂಪಾಯಿ ಟನ್ ಕಬ್ಬಿಗೆ ಸಾಲೋದಿಲ್ಲ, ನಮಗೆ ಕನಿಷ್ಠ 5000ವನ್ನು ಘೋಷಣೆ ಮಾಡಬೇಕಂತೇಳಿ ಇನ್ನೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ರೈತರಿಗೆ ನ್ಯಾಯೋಚಿತವಾದಂಥ ಬೆಲೆಯನ್ನು ರಾಜ್ಯಾದ್ಯಂತ ಏಕರೂಪದಲ್ಲಿ ನಿಗದಿ ಮಾಡಬೇಕಂತೇಳಿ ಬಹುಜನ್ ಸಮಾಜ್ ಪಾರ್ಟಿ ಆಗ್ರಹ ಮಾಡ್ತಾ ಇದೆ. ಸೊ ಇದ್ರ ಜೊತೆಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಬೇಜವಾಬ್ದಾರಿಯಿಂದ ಏನು ಅತಿವೃಷ್ಟಿ ಆಗಿತ್ತು, ಅತಿ ಹೆಚ್ಚು ಮಳೆ ಸುರಿದು ಇಡೀ ರಾಜ್ಯಾದ್ಯಂತ ಲಕ್ಷಾಂತರ ಹೆಕ್ಟೇರ್ ಬೆಳೆ ನಾಶ ಆಗಿದೆ. ಅದರಲ್ಲಿ ಬೀದರ್ನಲ್ಲೂ ಕೂಡ 1.67 ಲಕ್ಷ, ಅಂದರೆ 1,67,000 ಹೆಕ್ಟೇರ್ನಲ್ಲಿ ಬೆಳೆ ನಾಶ ಆಗಿದೆ. ಆದರೆ ಇವತ್ತಿನವರೆಗೆ ಬೀದರ್ನಲ್ಲೂ ಕೂಡ ಬೆಳೆ ನಷ್ಟದ ಪರಿಹಾರ ವಿತರಣೆ ಆಗಿಲ್ಲ. ರಾಜ್ಯದ ರೈತರಿಗೂ ಕೂಡ ಇವತ್ತುವರೆಗೂ ಬೆಳೆ ನಷ್ಟದ ಪರಿಹಾರ ವಿತರಣೆ ಆಗಿಲ್ಲ. ಸೊ ಇದನ್ನು ಗಮನಿಸಿದ್ರೆ ಈ ರಾಜ್ಯ ಸರ್ಕಾರಕ್ಕೆ ರೈತರ ಸಂಕಷ್ಟಗಳ ಬಗ್ಗೆ ಯಾವುದೇ ರೀತಿಯ ಕಾಳಜಿ ಇಲ್ಲ ಅಂತಕ್ಕಂಥದ್ದು ಗೊತ್ತಾಗ್ತಾ ಇದೆ. ಬಹುಜನ್ ಸಮಾಜ ಪಾರ್ಟಿಯ ಆಗ್ರಹ ಏನಂತಂದರೆ, ತಕ್ಷಣ ರೈತರು ಏನು ಅತಿವೃಷ್ಟಿಗೆ ಒಳಗಾಗಿ ಬೆಳೆಯನ್ನು ಕಳ್ಕೊಂಡಿದ್ದಾರೋ ಅವ್ರಿಗೆ ಪರಿಹಾರವನ್ನು ತಕ್ಷಣ ಬಿಡುಗಡೆ ಮಾಡಬೇಕು. ಕಬ್ಬು ಸೇರಿದ ಹಾಗೆ ರಾಜ್ಯದಲ್ಲಿ ಹತ್ತಿ ಬೆಳೆಗಾರರು ಸಂಕಷ್ಟಕ್ಕೀಡಾಗಿದ್ದಾರೆ, ಮತ್ತು ಈರುಳ್ಳಿ ಬೆಳೆಗಾರರು, ತೊಗರಿ ಬೆಳೆಗಾರರು ಸಂಕಷ್ಟಕ್ಕೀಡಾಗಿದ್ದಾರೆ. ಹೆಸರುಕಾಳು ಬೆಳೆದಂಥ ರೈತರಿಗೆ ಇವತ್ತು ಸಮಸ್ಯೆ ಆಗಿದೆ. ಸೊ ಈ ಸಮಸ್ಯೆಗಳನ್ನು ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ರೈತರ ಎಲ್ಲ ಬೆಳೆಗಳಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನ್ಯಾಯೋಚಿತವಾದಂತಹ ಬೆಂಬಲ ಬೆಲೆಯನ್ನು ಅವರು ಕೊಡಬೇಕು. ನಾವು ಸ್ವಾಮಿನಾಥನ್ ಆಯೋಗದ ವರದಿಯನ್ನು ಜಾರಿ ಮಾಡ್ತೀವಿ ಅಂತೇಳಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ನರೇಂದ್ರ ಮೋದಿ ಸರ್ಕಾರ, ಆ ಸ್ವಾಮಿನಾಥನ್ ಆಯೋಗ ಏನು ಹೇಳುತ್ತೆ? ರೈತರ ಒಟ್ಟು ಖರ್ಚು ಅದ್ರ ಮೇಲೆ ಒಟ್ಟು 50% ಎಕ್ಸ್ಟ್ರಾ ಏನು ಖರ್ಚು ಇದೆ, ಅದನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅದನ್ನು ಹೆಚ್ಚುವರಿಯಾಗಿ ನೀಡಬೇಕಂತಿದೆ. ಸೊ ಈಗ ಸ್ವಾಮಿನಾಥನ್ ಅಯ್ಯರ್ ಅವರ ವರದಿಯ ಜಾರಿ ಮಾಡ್ತೀವಿ ಅಂತ ಹೇಳಿದಂಥವ್ರು ಇವತ್ತಿನವರೆಗೆ ರಾಜ್ಯದಲ್ಲಾಗಲಿ ಕೇಂದ್ರದಲ್ಲಾಗಲಿ ಸ್ವಾಮಿನಾಥನ್ ವರದಿಯನ್ನು ಜಾರಿ ಮಾಡಿಲ್ಲ. ತಕ್ಷಣ ರೈತರ ಸಂಕಷ್ಟಕ್ಕೆ ಸ್ಪಂದಿಸಬೇಕು, ರೈತರ ದುಡಿಮೆಗೆ ಸೂಕ್ತವಾದಂಥ ಪ್ರತಿಫಲ ಸಿಗಬೇಕು, ರೈತರು ಬೆಳೆದಂಥ ಬೆಳೆಗಳಿಗೆ ಸೂಕ್ತವಾದಂಥ ಬೆಲೆ, ಸೂಕ್ತವಾದಂಥ ಮಾರುಕಟ್ಟೆ ಕೂಡ ಸಿಗಬೇಕು. ಮತ್ತು ನಾನು ಭಾಳ ಗಂಭೀರವಾಗಿ ಈ ಸರ್ಕಾರಗಳಿಗೆ ಆಗ್ರಹ ಮಾಡೋದೇನಂತಂದರೆ, ಈ ರೀತಿ ರೈತರು ಬೆಳೆದಂಥ ಬೆಳೆಗಳು ಭಾಳ ಬೇಗ ಕೆಟ್ಟೋಗ್ತಾ ಇವೆ. ಸೊ ಅವನ್ನ ಸಂಗ್ರಹ ಮಾಡ್ತಕ್ಕಂಥ ಶೈಥಿಲೀಕರಣ ಇರ್ತಕ್ಕಂಥ ಗೋದಾಮುಗಳನ್ನು ದೇಶಾದ್ಯಂತ ನಿರ್ಮಾಣ ಮಾಡಬೇಕು. ಆ ಮುಖಾಂತರ ಹೆಚ್ಚುವರಿ ಬೆಳೆ ಬೆಳೆದಾಗ ಗೋದಾಮುಗಳಲ್ಲಿ ಈ ಬೆಳೆಗಳನ್ನು ಸಂರಕ್ಷಣೆ ಮಾಡಿ ನಂತರ ಅದನ್ನು ಸೂಕ್ತ ಬೆಲೆ ಸಿಕ್ಕಿದಾಗ ಮಾರಾಟ ಮಾಡಿದ್ರೆ ರೈತರಿಗೂ ಅನುಕೂಲ ಆಗುತ್ತೆ, ಸರ್ಕಾರಕ್ಕೂ ಕೂಡ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ನಾನು ಬಹುಜನ್ ಸಮಾಜ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳಿಗೆ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತರ ಸಂಕಷ್ಟವನ್ನು ತುರ್ತಾಗಿ ನೀವು ಪರಿಹಾರ ಮಾಡಲಿಕ್ಕೆ ಮುಂದಾಗಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ. ಸೊ ಇದ್ರ ಜೊತೆಗೆ ಭಾಳ ಮುಖ್ಯವಾಗಿ ಇಡೀ ರಾಜ್ಯಾದ್ಯಂತ ಅತಿಥಿ ಉಪನ್ಯಾಸಕರು, ಅದರಲ್ಲೂ ಪರ್ಟಿಕ್ಯುಲರಾಗಿ ಪದವಿ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ, ಬೋಧಕರಾಗಿ 10-20 ವರ್ಷಗಳಿಂದ ಸೇವೆ ಸಲ್ಲಿಸಿರ್ತಕ್ಕಂಥವ್ರಿಗೆ ಇತ್ತೀಚೆಗೆ ಹೈಕೋರ್ಟಿನ ಆದೇಶದ ಪ್ರಕಾರ UGC ಮಾನದಂಡ ಇಲ್ಲದೇ ಇರತಕ್ಕಂಥ ಎಲ್ಲರನ್ನ ಬಿಡುಗಡೆ ಮಾಡಬೇಕಂತೇನು ಹೈಕೋರ್ಟ್ ಆದೇಶ ಮಾಡಿದೆ. ಆ ಆದೇಶ ಅತ್ಯಂತ ಅಮಾನವೀಯವಾದಂಥ ಪರಿಸ್ಥಿತಿಗೆ ಅತಿಥಿ ಉಪನ್ಯಾಸಕರನ್ನ ದೂಡಿದೆ. 10-20 ವರ್ಷಗಳ ಕಾಲ ಕೋಟ್ಯಂತರ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಿರ್ತಕ್ಕಂಥ ಅತಿಥಿ ಉಪನ್ಯಾಸಕರು ಇವತ್ತು ಬೀದಿಗೆ ಬರೋ ರೀತಿಯಲ್ಲಿ ಆಗಿದೆ. ರಾಜ್ಯ ಸರ್ಕಾರ ತಕ್ಷಣ ರಾಜ್ಯಾದ್ಯಂತ ಏನು 5,000 ಪದವಿ ಕಾಲೇಜುಗಳ ಅತಿಥಿ ಉಪನ್ಯಾಸಕರು ಇವತ್ತು ಕೆಲಸ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ, ಅವರ ನೆರವಿಗೆ ಧಾವಿಸಬೇಕು. ಅತ್ಯಂತ ಮಾನವೀಯ ನೆಲೆಗಟ್ಟಿನ ಆಧಾರದ ಮೇಲೆ ರಾಜ್ಯ ಸರ್ಕಾರ ಸೂಕ್ತವಾದಂಥ ನಿರ್ಣಯವನ್ನು ಕೈಗೊಳ್ಳಬೇಕು. ಆ ಅತಿಥಿ ಉಪನ್ಯಾಸಕರಿಗೆ ಉದ್ಯೋಗ ಭದ್ರತೆಯನ್ನು ಒದಗಿಸಬೇಕು. ಈಗಾಗಲೇ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರಿ ಪದವಿ ಸಾಧ್ಯ ಆದರೆ ಮಾನವೀಯತೆಯಿಂದ ಅವ್ರನ್ನೆಲ್ಲರೂ ಕೂಡ ಕಾಯಂ ಮಾಡಿ ಅಂಥೇಳಿ ಬಹುಜನ್ ಸಮಾಜ್ ಪಾರ್ಟಿ ಆಗ್ರಹ ಮಾಡುತ್ತೆ. ಇನ್ನು ರಾಜ್ಯ ಸರ್ಕಾರ ಇವತ್ತು ಬಹಳ ಮುಖ್ಯವಾಗಿ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಈ ಚಳಿಗಾಲದ ಅಧಿವೇಶನದ ನಂತರ ಅಂತೇಳಿ ಇವತ್ತು ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಆಯಿತು, ಚಳಿಗಾಲದ ಅಧಿವೇಶನ ಆದಮೇಲೆ ಅದಕ್ಕೆ ಉತ್ತರ ಇಲ್ಲ ಇವತ್ತು. ಸೊ ಆಮೇಲೆ ಭಾಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದೇನಂತಂದರೆ, ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ಅಸಹಾಯಕತೆ. ಇವತ್ತು ಮಾಧ್ಯಮದ ಮಿತ್ರರು, ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿ ಫೈಟ್ ನಡೀತಾ ಇದೆ, ರಾಜ್ಯದ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರಾ ಅಂತ ಕೇಳಿದ್ರೆ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳೋ ಉತ್ತರ ಏನಪ್ಪ ಅಂದರೆ, ಇದ್ರ ಬಗ್ಗೆ ನಾನೇನು ಕೇಳಬೇಡಿ, ಅದನ್ನು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಹೇಳ್ತಾರೆ. ಅಂದರೆ ಬಹುಜನ್ ಸಮಾಜ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ನಾನು ಪ್ರಶ್ನೆ ಮಾಡ್ತೀನಿ, ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ಸ್ಥಾನ ಏನಿದೆ, ಆ ರಾಷ್ಟ್ರೀಯ ಅಧ್ಯಕ್ಷರಿಗೆ ಒಂದು ರಾಜ್ಯದ ಮುಖ್ಯಮಂತ್ರಿಯ ಕುರ್ಚಿಯ ಬಗ್ಗೆ ನಿರ್ಣಯ ತಗೊಳ್ತಕ್ಕಂಥ ಅಧಿಕಾರ ಇಲ್ವಾ? ಹಾಗಿದ್ರೆ ಅವರು ರಬ್ಬರ್ ಸ್ಟ್ಯಾಂಪ್, ಅವ್ರಿಗೆ ಯಾವುದೇ ಪವರ್ ಇಲ್ವಾ? ಅದೇ ಜಾಗದಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಕೂತಿದ್ರೆ ಆವಾಗಲೂ ಇದೇ ಮಾತನ್ನ ಅವ್ರು ಹೇಳಲಿಕ್ಕೆ ಸಾಧ್ಯ ಇತ್ತಾ? ಸೊ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಬ್ಬ ದಲಿತ ಅನ್ನೋ ಕಾರಣಕ್ಕೆ ಅವ್ರನ್ನ ಕೇವಲ ದಲಿತರ ವೋಟ್ ಬ್ಯಾಂಕನ್ನು ಕಾಂಗ್ರೆಸ್ಗೆ ಅಟ್ರಾಕ್ಟ್ ಮಾಡಲಿಕ್ಕೆ ಅವ್ರನ್ನ ರಾಷ್ಟ್ರೀಯ ಅಧ್ಯಕ್ಷರ ಸ್ಥಾನದಲ್ಲಿ ಕೂರಿಸಿ ಅವ್ರಿಗೆ ಯಾವುದೇ ಪವರ್ ಕೊಡದೇನೆ ಅವ್ರನ್ನ ಪವರ್ಲೆಸ್ ನ್ಯಾಷನಲ್ ಪ್ರೆಸಿಡೆಂಟ್ ಮಾಡಿ ಇಡೀ ದಲಿತ ಸಮಾಜಕ್ಕೆ ಕಾಂಗ್ರೆಸ್ ಪಕ್ಷ ಅವಮಾನ ಮಾಡ್ತಾ ಇದೆ. ಮತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು 79 ವರ್ಷಗಳಾಗಿದೆ. ರಾಜ್ಯದಲ್ಲಿ ಕೇಂದ್ರದಲ್ಲಿ 55 ವರ್ಷಗಳಿಗಿಂತ ಹೆಚ್ಚು ಕಾಂಗ್ರೆಸ್ಸೇ ಆಳ್ವಿಕೆ ಮಾಡಿದೆ. ಸ್ವಾತಂತ್ರ್ಯ ಬಂದಾಗಿಂದ ಇವತ್ತಿನವರೆಗೆ ಈ ದೇಶದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ ಅನ್ನೋ ಅಂದರೆ ಕಾರಣ ಯಾರಂತಂದರೆ ಭಾಳ ಮುಖ್ಯವಾಗಿ SC STಗಳು ಮತ್ತು ಮುಸಲ್ಮಾನ ಸಮುದಾಯ, ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್. ಆದರೆ ಅಧಿಕಾರಕ್ಕೋಸ್ಕರ ಇವರ ಓಟನ್ನ ತಗೊಳ್ಳುತ್ತೆ. ಆದರೆ ಪ್ರಧಾನಮಂತ್ರಿ ಹುದ್ದೆ ಬಂದಾಗ, ಮುಖ್ಯಮಂತ್ರಿ ಸ್ಥಾನಮಾನಗಳು ಬಂದಾಗ ಕಾಂಗ್ರೆಸ್ ಬಾಯಿ ಮುಚ್ಕೊಂಡಿರುತ್ತೆ. SC STಗಳನ್ನು, ಮುಸಲ್ಮಾನರನ್ನು ಮತ್ತು ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸ್ಗಳನ್ನು ನೆಗ್ಲೆಕ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಅದನ್ನು ಮಾಡ್ತಾ ಇದೆ ಕಾಂಗ್ರೆಸ್ಸು. ಸೊ ಆ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ, BJP Janata Dal ಪಕ್ಷಗಳಲ್ಲಿರ್ತಕ್ಕಂಥ ಅಥವಾ ಮನುವಾದಿ ಪಕ್ಷಗಳಲ್ಲಿರ್ತಕ್ಕಂಥ SC, ST, ಹಿಂದುಳಿದ ಜಾತಿಗಳು ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರು ಯೋಚನೆ ಮಾಡಬೇಕಾಗಿದೆ. ಯಾಕೆ ನೀವು ಕೇವಲ ವೋಟ್ ಹಾಕೋಕೆ ಮಾತ್ರ ಈ ದೇಶದಲ್ಲಿದ್ದೀರಾ? ಕಾಂಗ್ರೆಸ್ಗೆ, BJP ಅಂತ ಮನುವಾದಿ ಪಕ್ಷಗಳಿಗೆ ಕೇವಲ ವೋಟ್ ಬ್ಯಾಂಕ್ ಆಗೇ ಇರ್ತೀರಾ, ಅಥವಾ ಬಹುಜನ ಸಮಾಜ ಪಾರ್ಟಿಯನ್ನು ಸೇರಿ ಅಕ್ಕ ಮಾಯಾವತಿಯವರಂತೆ ಸ್ವಂತ ಶಕ್ತಿಯ ಮೇಲೆ ರಾಜ್ಯ ಮತ್ತು ದೇಶವನ್ನು ಆಳ್ತಕ್ಕಂಥ ಅಧಿಕಾರವನ್ನು ಪಡ್ಕೊಬೇಕು ಅನ್ನೋದ್ರ ಬಗ್ಗೆ ಬಹಳ ಗಂಭೀರವಾಗಿ ಈ ಸಮಾಜದ ಬೀದರ್ನ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಾನ್ಯ ಖಂಡ್ರೆ ಅವರು, ಅರಣ್ಯ ಸಚಿವರು, ಇವತ್ತು ರಾಜ್ಯಾದ್ಯಂತ ಲಕ್ಷಾಂತರ ಎಕರೆ ಜಮೀನು ಬಲಾಢ್ಯರು ಅರಣ್ಯ ಜಮೀನನ್ನು ಲೂಟಿ ಮಾಡಿದ್ದಾರೆ. ನಾನು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿಗೆ ಸೇರಿದಂಥವನು. ಸಾವಿರಾರು ಎಕರೆ ಅರಣ್ಯ ಭೂಮಿಯನ್ನು ಇವತ್ತು ಬೆಂಗಳೂರಿಂದ ಬಂದಿರತಕ್ಕಂಥ ದೊಡ್ಡ ದೊಡ್ಡ ಶ್ರೀಮಂತರುಗಳಿಗೆ ಅರಣ್ಯದ ಒಳಗಡೆ ಏನಿವತ್ತು ಅವ್ರಿಗೆ ಖಾತೆ ಮಾಡಿಕೊಡ್ಲಾಗಿದೆ. ಅದ್ರ ಬಗ್ಗೆ ವಿಶೇಷ ತನಿಖೆ ನಡೆದಿದೆ. ಹಾಗೆ ರಾಜ್ಯಾದ್ಯಂತ ಲಕ್ಷಾಂತರ ಹೆಕ್ಟೇರ್ ಅರಣ್ಯ ಲೂಟಿಯಾಗಿದೆ. ಅರಣ್ಯದೊಳಗಡೆ ರೆಸಾರ್ಟ್ಗಳನ್ನ ಮಾಡಿದ್ದಾರೆ. ಇವತ್ತು ಕಾಡು ಪ್ರಾಣಿಗಳೆಲ್ಲ ಅರಣ್ಯ ಬಿಟ್ಟು ನಾಡಿಗೆ ನುಗ್ಗಿ ಹುಲಿ, ಚಿರತೆಗಳು, ಆನೆಗಳು ಜನರ ಮೇಲೆ ದಾಳಿ ಮಾಡ್ತಾ ಸಾವಿರಾರು ಜನ, ನೂರಾರು ಜನರನ್ನ ಇವತ್ತು ಕೊಂದಾಕಿರ್ತಕ್ಕಂಥ ಪ್ರಕರಣಗಳು ನಮ್ಮ ಕಣ್ಣು ಮುಂದೆ ಇವೆ. ಸೊ ಇದಕ್ಕೆಲ್ಲ ಕಾರಣ ಏನಂತಂದರೆ, ದೊಡ್ಡ ದೊಡ್ಡ ಶ್ರೀಮಂತರು, ಪ್ರಭಾವಿ ರಾಜಕಾರಣಿಗಳು, ಪ್ರಭಾವಿ ಅಧಿಕಾರಿಗಳು ಅರಣ್ಯ ಒತ್ತುವರಿ ಮಾಡಿರ್ತಕ್ಕಂಥ ಘಟನೆಗಳ ಬಗ್ಗೆ ಈ ಸರ್ಕಾರ ಭಾಳ ಮೂಕ ಪ್ರೇಕ್ಷಕನಾಗಿದೆ. ಆದರೆ ಯಾರ್ಯಾರು ಅರಣ್ಯವಾಸಿಗಳಿದ್ದಾರೆ, ಅರಣ್ಯ ಅಂಚಿನಲ್ಲಿ ಬದುಕ್ತಕ್ಕಂಥ ಬಡವರಿದ್ದಾರೆ, ಹಿಂದುಳಿದ ವರ್ಗದವರಿದ್ದಾರೆ, ಅಲೆಮಾರಿಗಳಿದ್ದಾರೆ, ಅವ್ರ ಮೇಲೆ ಅವ್ರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನು ಅವರು ಹತ್ತಾರು ವರ್ಷಗಳಿಂದ ಕಾಡಿನಲ್ಲೇ ನೆಲೆಸಿ ಕೃಷಿ ಮಾಡ್ಕೊಂಡು ಬಂದಿರತಕ್ಕಂಥ ಜಾಗಗಳನ್ನ ತೆರವು ಮಾಡ್ತಕ್ಕಂಥ ಆಷಾಢಭೂತಿತನವನ್ನು ಈ ಸರ್ಕಾರ ಮಾಡ್ತಾ ಇದೆ. ಅರಣ್ಯ ಇಲಾಖೆಯ ಮಂತ್ರಿ ಮಾನ್ಯ ಖಂಡ್ರೆ ಅವರಿಗೆ ನಾನು ಆಗ್ರಹ ಮಾಡೋದೇನಂತಂದರೆ, ನೀವು ಕ್ರಮ ಕೈಗೊಳ್ಳಬೇಕಾಗಿರೋದು, ನಿಮಗೆ ತಾಕತ್ತಿದ್ರೆ, ನಾನು ಓಪನ್ ಆಗಿ ಹೇಳ್ತೀನಿ, ನಿಮಗೆ ತಾಕತ್ತಿದ್ರೆ ಎಷ್ಟು ಜನ ರಾಜಕಾರಣಿಗಳು, ಎಷ್ಟು ಜನ IAS, IPSನಂಥ, IFSನಂಥ ದೊಡ್ಡ ದೊಡ್ಡ ಅಧಿಕಾರಿಗಳು ಅರಣ್ಯ ಭೂಮಿ ಒಳಗಡೆ ರೆಸಾರ್ಟ್ ಮಾಡಿದ್ದಾರೆ, ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿದ್ದಾರೆ, ಖಾತೆ ಮಾಡಿಸ್ಕೊಂಡಿದ್ದಾರೆ, ಅದರ ಮೊದಲು ಅವರನ್ನು ತೆರವುಗೊಳಿಸಿ. ಅದನ್ನು ಹೊರತುಪಡಿಸಿ ಅರಣ್ಯವಾಸಿಗಳು, ಆದಿವಾಸಿಗಳು, ಅರಣ್ಯದ ಅಂಚಲ್ಲಿ ನೆಲೆಸ್ತಕ್ಕಂಥ ಬಡವರ ಮೇಲೆ ನಿಮ್ಮ ಬಲ ಪ್ರಯೋಗವನ್ನು ಮಾಡ್ತಕ್ಕಂಥದ್ದನ್ನ ನೀವು ಮೊದಲು ನಿಲ್ಲಿಸಿ ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೀನಿ ನಾನು. ಇರ್ತೀವೋ ಅಲ್ಲಿವರೆಗೆ ರಾಜಕೀಯವಾಗಿ ಗುಲಾಮರಾಗೇ ಇರ್ತೀವಿ. ಆ ಪಕ್ಷಗಳಲ್ಲಿ ಎಂಥದ್ದೇ ದೊಡ್ಡ ಸ್ಥಾನಮಾನಗಳು ಸಿಕ್ಕಿದ್ರು ಅದು ಕೇವಲ ಸ್ಥಾನಮಾನ ಹೆಸ್ರಿಗೆ ಮಾತ್ರ ಇರುತ್ತೆ. ಪೋಸ್ಟ್ ಕೊಡ್ತಾರಷ್ಟೇ, ಆದರೆ ಪವರ್ ಕೊಡಲ್ಲ. ಈ ಪವರ್ ಕೊಡಲ್ಲ, ಪೋಸ್ಟ್ ಕೊಟ್ಟರೆ ಏನೂ ಪ್ರಯೋಜನ ಇಲ್ಲ. ಸೊ ಹಾಗಾಗಿ ಅವ್ರನ್ನ ರಬ್ಬರ್ ಸ್ಟ್ಯಾಂಪ್ ಮಾಡಿಕೊಂಡು SC, ST, ಹಿಂದುಳಿದ ಜಾತಿಗಳನ್ನ, ಧಾರ್ಮಿಕ ಅಲ್ಪಸಂಖ್ಯಾತರುಗಳನ್ನ ಕಳೆದ 79 ವರ್ಷಗಳಿಂದ ಕಾಂಗ್ರೆಸ್, BJP ಮತ್ತು ಜನತಾದಳದಂಥ ಮನುವಾದಿ ಪಕ್ಷಗಳು ನಿರಂತರವಾಗಿ ಮೋಸ ಮಾಡ್ಕೊಂಡು ಬಂದಿವೆ. ಹಾಗಾಗಿ ಈ ದೇಶದ ಅತಿ ದೊಡ್ಡ ಮೂರನೇ ರಾಷ್ಟ್ರೀಯ ಪಕ್ಷವಾದಂಥ ಬಹುಜನ್ ಸಮಾಜ ಪಾರ್ಟಿಯನ್ನು ಬೆಂಬಲಿಸೋದ್ರ ಮುಖಾಂತರ ಈ ಮನುವಾದಿ ಪಕ್ಷಗಳಿಗೆ ಬುದ್ಧಿ ಕಲಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ರಾಜ್ಯದ SC, ST, ಧಾರ್ಮಿಕ ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸ್ನ ಜನರಿಗೆ ನಾನು ಕರೆ ಕೊಡಲಿಕ್ಕೆ ಬಯಸ್ತೇನೆ. ಒಂದು ವೇಳೆ ರಾಜ್ಯ ಸರ್ಕಾರ, ನಾನು ಆಗಲೇ ಹೇಳಿದೆ, ಅಪರಾಧಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಏನು ATM ದರೋಡೆ ಇರ್ಬೋದು, ಬ್ಯಾಂಕ್ ದರೋಡೆ ಇರ್ಬೋದು, ಚಿನ್ನದ ದರೋಡೆ ಇರ್ಬೋದು, ನಿರಂತರವಾಗಿ ನಡೀತಾ ಇದೆ. ಇದನ್ನು ಬ್ರೇಕ್ ಹಾಕೋದ್ರಲ್ಲಿ ಗೃಹ ಇಲಾಖೆ ಮತ್ತು ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿವೆ. ಮತ್ತು ಭಾಳ ಮುಖ್ಯವಾಗಿ ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಈ ಸರ್ಕಾರ ಅಸ್ತಿತ್ವಕ್ಕೆ ಬರಲಿಕ್ಕೆ SC, ST ಸಂಘಟನೆಗಳು ಕೂಡ ಕಾರಣ. ಆದರೆ SC, STಗಳು ತಮ್ಮ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಬೀದಿ ಇಳಿದು ಹೋರಾಟ ಮಾಡಿದ್ರೆ ಆ SC, STಗಳ ಮುಖಂಡರುಗಳ ಮೇಲೆ, ಸಂಘಟನೆಗಳ ಮುಖಂಡರುಗಳ ಮೇಲೆ ಕೂಡ ಸುಳ್ಳು ಕೇಸುಗಳನ್ನು ಹಾಕ್ತಕ್ಕಂಥ, ಅವರ ಧ್ವನಿಯನ್ನು ಹತ್ತಿಕ್ತಕ್ಕಂಥ ಕೆಲಸವನ್ನು ರಾಜ್ಯ ಸರ್ಕಾರ ಬೀದರ್ನಲ್ಲೂ ಮಾಡ್ತಾ ಇದೆ, ರಾಜ್ಯಾದ್ಯಂತ ಮಾಡ್ತಾ ಇದೆ. ಇದರ ಪರಿಣಾಮವನ್ನು ಮುಂದೆ ಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲೂ ನೀವು ಎದುರಿಸಬೇಕಾಗುತ್ತೆ. ತಕ್ಷಣ ಮಾನ್ಯ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ರೀತಿ ಸುಳ್ಳು ಕೇಸುಗಳನ್ನು ದಾಖಲು ಮಾಡ್ತಕ್ಕಂಥ ಅಧಿಕಾರಿಗಳ ಮೇಲೆ ತಕ್ಷಣ ಸೂಕ್ತ ಕ್ರಮಗಳನ್ನ ಕೈಗೊಳ್ಳಬೇಕು. SC, ST ಮುಖಂಡರಿಗೆ ಸೂಕ್ತವಾದಂಥ ನ್ಯಾಯ ಮತ್ತು ರಕ್ಷಣೆಯನ್ನು ಒದಗಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತೇನೆ.